Hello guys, RCB versus GT ಪಂದ್ಯ ಈಗ ಮುಕ್ತಾಯವಾಗಿದೆ. ವಿಶ್ವ ದಾಖಲೆ ಬರೆದ will Jacks, will batting ನೋಡಿ ಕೊಹ್ಲಿ ಶಾಕ್. ಇನ್ನು RCB versus GT ಪಂದ್ಯದಲ್ಲಿ ನಮ್ಮ RCB ಈಗ ಗೆಲುವು ದಾಖಲಿಸಿದೆ. ಈ ಒಂದು ಪಂದ್ಯದಲ್ಲಿ will Jacks ಅವರ ಬ್ಯಾಟಿಂಗ್ ನೋಡಿ ನಮಗೂ ಕೂಡ ಇಲ್ಲಿ ಖುಷಿಯಾಯಿತು. ಬಟ್ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಅಂದರೆ ಮೊದಲ ಸೀಸನ್ನಲ್ಲೇ ಈಗ ಮೊದಲ ಸೆಂಚುರಿ will Jacks ಗಳಿಸಿಕೊಂಡ್ರು. Will Jacks batting ಬಗ್ಗೆ ಹೇಳ್ಬೇಕಂದ್ರೆ ನೋಡ್ಬೋದು, ಕೇವಲ 41 ಬಾಲ್ಗೆ ಇವರು 100 ರನ್ ಬಾರಿಸಿದ್ರು. ಹೀಗಾಗಿ RCB ಏನಪ್ಪ ಅಂದರೆ ಕೇವಲ 16 ಓವರ್ಗೆ 200 ಟಾರ್ಗೆಟನ್ನು ಚೇಂಜ್ ಮಾಡಿ ಈಗ ವಿಶ್ವ ದಾಖಲೆ ಕೂಡ ಇಲ್ಲಿ ಬರೆದಿದೆ. Will Jacks 41 ಬಾಲ್ಗೆ ಅಜೇಯ 100 ರನ್ ಗಳಿಸಿದರೆ, ಅವರ ಒಂದು ಇನ್ನಿಂಗ್ಸ್ನಲ್ಲಿ 5 ಫೋರ್ ಮತ್ತು 10 ಭರ್ಜರಿ ಸಿಕ್ಸರ್ ಸೇರಿದ್ರು. ಅಂದರೆ 243 ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದ ಇವರು ಯಾರ ಬಾಲ್ಗೂ ಕೂಡ ಅಂಜಲಿಲ್ಲ. ಅಂದರೆ Rashid khan ಆಗಲಿ, Mohit sharma ಆಗಲಿ, ಎಲ್ಲರೂ ಬಾಲ್ ಕೂಡ ಇಲ್ಲಿ ಪುಡಿ ಪುಡಿ ಮಾಡಿದ್ರು ಅಂತ ಹೇಳ್ಬೋದು. ಅದರಲ್ಲಿ Mohit sharma ಅವರು ಒಂದೇ ಓವರ್ನಲ್ಲಿ 29 ರನ್ ಬಾರಿಸಿದರು. ಇದನ್ನು ನೋಡಿ ಕೊಹ್ಲಿ ಕೂಡ ಇಲ್ಲಿ ಒಂದು ವೇಳೆ ಶಾಕ್ ಆದರು, ಏನಪ್ಪ ಏನಾಡ್ತೀಯ ಅಂತ. ಹೀಗಾಗಿ ಈ will Jacks RCB ತಂಡಕ್ಕೆ ಶತಕ ಬಾರಿಸಿ ಪಂದ್ಯ ಕೂಡ ಗೆಲ್ಲಿಸಿದ್ದಾರೆ. ಹೀಗಾಗಿ RCB ಕೇವಲ ಒಂದು ವಿಕೆಟ್ ಕಳೆದುಕೊಂಡು ವಿಕೆಟ್ ಚೇಂಜ್ ಮಾಡಿದೆ. ಇದು ಏನಪ್ಪ ಅಂದರೆ will Jacks ವಿಶ್ವ ದಾಖಲೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು RCB ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ. Thank you.